ಶಾಸಕ ಯತ್ನಾಳ್ ಉಚ್ಚಾಟನೆ ಪಕ್ಷದ ವರಿಷ್ಠರ ಕ್ರಮವನ್ನು ಖಂಡಿಸಿ ಪ್ರತಿಭಟನೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಹರಿಕಾರ ಹಿಂದುತ್ವ ನಾಯಕ ಯತ್ನಾಳ್ ಅವರನ್ನ ಕೆಲವು ಕುತಂತ್ರ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಖಂಡನೀಯ ಅಂತ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಸುರೇಶ್ ಗೌಡರು ಹೇಳಿದರು. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟಿಸಿರುವುದನ್ನ ಖಂಡಿಸಿ ಯಲಬುರ್ಗಾ ಪಟ್ಟಣದ ವೀರರಾಣಿ ಚೆನ್ನಮ್ಮಾಜಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಮಾತನಾಡಿದರು. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಮತ್ತು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಉಚ್ಚಾಟನೆ ಮಾಡಿರುವ ಪಕ್ಷದ ವರಿಷ್ಠರ ಕ್ರಮವನ್ನು ಖಂಡಿಸಿ ಘೋಷಣೆ ಕೂಗಿದ್ರು. ಬಳಿಕ ಚೆನ್ನಮ್ಮಾಜಿ ವೃತ್ತದಲ್ಲಿ ಕೆಲ ಹೊತ್ತು ಮಾನವ ಸರಪಳಿ ನಿರ್ಮಿಸಿ ರಸ್ತೆ ಸಂಚಾರ ಬಂದ್ ಮಾಡಿದರು. ಪಂಚಮಸಾಲಿ ಸಮಾಜದ ಮುಖಂಡ ರುದ್ರಗೌಡ ಮಾತನಾಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಎಂದೂ ಕೂಡ ಪಕ್ಷದ ವಿರುದ್ಧ ಮಾತನಾಡಿಲ್ಲ. ಪಕ್ಷದಲ್ಲಿರುವ ಕೆಲವರು ಹೊಂದಾಣಿಕೆ ರಾಜಕಾರಣ, ಭ್ರಷ್ಟಾಚಾರ, ಕುಟುಂಬ ರಾಜಕಾರಣ ಮಾಡಿರೋದನ್ನು ವಿರೋಧಿಸಿದ್ದಕ್ಕೆ ಉಚ್ಚಾಟನೆ ಮಾಡಿರುವುದು ಸರಿಯಲ್ಲ ಅಂತ ಹೇಳಿದರು. ನೇರ ನಿಷ್ಠುರವಾದಿ ಹಿಂದೂ ನಾಯಕನಿಗೆ ಬಿಜೆಪಿ ಮಾಡಿರುವ ಅನ್ಯಾಯ ಇದಾಗಿದೆ. ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿರುವ ಅಪಮಾನವಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಈ ವೇಳೆ ಪಟ್ಟಣ ಪಂಚಾಯತ್ ಮಾಜಿ ಸದಸ್ಯ ಸಿದ್ದರಾಮೇಶ ಬೇಲೇರಿ ಅವರು ಮಾತನಾಡಿ, ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರುವ ಆದೇಶ ಹಿಂಪಡೆದೇ ಇದ್ರೆ ಎಲ್ಲಾ ಹಿಂದೂಗಳು ಸಾಮೂಹಿಕವಾಗಿ ಬಿಜೆಪಿ ಸದಸ್ಯರಿಂದ ರಾಜೀನಾಮೆ ಕೊಡಿಸ್ತೇವೆ ಅಂತ ಹೇಳಿದರು. ಇನ್ನು ದಾನನಗೌಡ ತೋಂಡಿಹಾಳ್ ಅವರು ಮಾತನಾಡಿ, ನಾವು ಬಸನಗೌಡ ಪಾಟೀಲರಿಗೆ ನೈತಿಕವಾಗಿ ಬೆಂಬಲವನ್ನು ಕೊಡ್ತೇವೆ. ಕೇಂದ್ರದ ಬಿಜೆಪಿ ವರಿಷ್ಠರಿಗೆ ಗಡುವು ಕೊಡ್ತಾ ಇದ್ದೇವೆ. ಏಪ್ರಿಲ್ ಹತ್ತರವರೆಗೆ ಗಡುವು ಕೊಟ್ಟಿದ್ದೇವೆ. ಅದರೊಳಗೆ ಸರಿಯಾದ ನಿರ್ಧಾರ ಪಡೆದುಕೊಳ್ಳದೇ ಇದ್ರೆ ಏಪ್ರಿಲ್ ಹದಿಮೂರರಂದು ರಾಜ್ಯದಾದ್ಯಂತ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಅಮರೇಶ್ ಹುಬ್ಬಳ್ಳಿ, ಕೆಜಿ ಪಲ್ಲೇದ್, ಕಲ್ಲಪ್ಪ ತೋಟದ, ಮಹೇಶ್ ಬೋಥೆ, ಶರಣಪ್ಪ ರಾಂಪುರ್, ಬಸವರಾಜ ಗುಳುಗುಳಿ, ರಾಮನಗೌಡ ಬಂಡಿಹಾಳ್, ಮುದಿಯಪ್ಪ ಬಳ್ಳಾರಿ, ಮಹೇಶ ಬೋಥೆ, ಶಿವನಗೌಡ ನಾಗನಗೌಡರ್, ಅಪ್ಪಣ್ಣ ಬನ್ನಿಮರ, ಜಿಎಸ್ ಪಾಟೀಲ್, ಸಿದ್ದಪ್ಪ ಮೇಟಿ, ಮಹಾಂತೇಶ ಭಾಸ್ಕರ್, ಶರಣಪ್ಪ ದುದ್ಗಲ್ ಹಾಗೂ ಈರಣ್ಣ ಗೋಗೇರಿ ಇನ್ನು ಮುಂತಾದ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಪಂಚಯ್ಯ ಹಿರೇಮಠ, ಯಲಬುರ್ಗಾ.
ಹಾಕೆ ಹಾಕೆ. बोलो भारत माता की, बोलो भारत माता की. ಭಾರತದ ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಅಪ್ಪ ಮಕ್ಕಳಿಗೆ ಧಿಕ್ಕಾರ, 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 ಧಿಕ್ಕಾರ. ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಹುಲಿಗೆ. ಜೈ ಪಂಚಮಸಾಲಿ. ಭಾರತ ದೇಶದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಭಾರತ ದೇಶದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಅವರ ಹೋರಾಟವನ್ನು ಸಮಾಜ ವತಿಯಿಂದ ಹಾಗೂ ಎಲ್ಲ ಹಿಂದೂ ಪರ ಸಂಘಟನೆ ವತಿಯಿಂದ ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಈ ಒಂದು ವೇದಿಕೆ ಮೂಲಕ ವಿನಂತಿಸುತ್ತಾ
ರಾಜ ಬಂದಿಲ್ಲ ನೋಡು, ಸಂತ ನಿಂಗೋಜಿ ಬಂದಿಲ್ಲವ.
ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿರುವುದನ್ನು ನಾವು ಇಂದು ಯಲಬುರ್ಗಾದಲ್ಲಿ ಕೇವಲ ಸಾಂಕೇತಿಕವಾಗಿ, ಅಂದ್ರೆ ನಿನ್ನೆ ನಿನ್ನೆ ಇವತ್ತು ಬೆಳಿಗ್ಗೆ ಎಲ್ಲರೂ ಸೇರ್ಕೊಂಡು ಮಾತಾಡಿದಾಗ ನಾವು ಸಾಂಕೇತಿಕವಾಗಿ ಮಾಡೋಣ ಅನ್ನೋದು ಒಂದು ಪ- ಉದ್ದೇಶದಿಂದ ಕೇವಲ ನಾವು ಅಷ್ಟೇ ಮಾಡ್ತಾ ಇದ್ದೀವಿ. ಆದ್ರೆ ಪೂಜ್ಯ ಗುರುಗಳು ನಿನ್ನೆ ನಮಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ಈ ಒಂದು ಬಿಜೆಪಿಯ ಹೈಕಮಾಂಡ್ಗೆ ಹತ್ತನೇ ತಾರೀಕಿನ ಮಟ್ಟ ಡೆಡ್ ಲೈನ್ ಅನ್ನು ಕೊಟ್ಟಿರ್ತೇವೆ ಸಮಾಜದಿಂದ. ಕಾರಣ ಇಷ್ಟೇ, ನಿಷ್ಠಾವಂತ ಸಮಾಜ ಪರವಾಗಿ ಹೋರಾಡುವಂತ, ಹಿಂದೂ ಪರವಾಗಿ ಹೋರಾಡುವಂತ ವ್ಯಕ್ತಿಯನ್ನು ನೀವು ಉಚ್ಚಾಟನೆ ಮಾಡಿದ್ದು ತಪ್ಪು ಅಂತಂದು ಹೇಳಿ ಒಂದು ನಮ್ಮ ಪೂಜ್ಯ ಗುರುಗಳು ನಿನ್ನೆ ಬೆಳಗಾವಿಯಲ್ಲಿ ಒಂದು ಹದಿಮೂರು ಹತ್ತನೇ ತಾರೀಕಿನ ಮಟ್ಟ ಒಂದು ದಿನಾಂಕವನ್ನು ಕೊಟ್ಟಿರ್ತಾರೆ. ಆಮೇಲೆ ಅವರ ಉಚ್ಚಾಟನೆಯನ್ನು ವಾಪಸ್ ತಗೊಳ್ಳದೇ ಇದ್ದರೆ ನಾವು ಹುಬ್ಳಿ ಅಥವಾ ಬೆಳಗಾವದಲ್ಲಿ ಸುಮಾರು ಲಕ್ಷಾಂತರ ಜನ ಸೇರಿ ಏನು ಬೆಂಗಳೂರೊಳಗ ಮತ್ತು ಬೆಳಗಾವಿ ಒಳಗೆ ಏನು ಕಾರ್ಯಕ್ರಮ ಮಾಡಿದ್ವಿ, ಅದೇ ತರನಾಗಿ ಹೈಕಮಾಂಡ್ಗೆ ಬಿಸಿ ಮುಟ್ಟಿಸಲು ಲಕ್ಷಾಂತರ ಜನ ಸೇರಿ ಹಳ್ಳಿ ಹಳ್ಳಿಯಿಂದ ಹಳ್ಳಿ ಹಳ್ಳಿಯಿಂದ ಹುಬ್ಳಿ ನೆಹರು ಮೈದಾನ ಅಥವಾ ಬೆಳಗಾವದೊಳಗ ಎರಡರೊಳಗ ಮಾಡಿ ನಾವು ಹೋಗ್ತಾ ಇದ್ದೀವಿ. ಆ ಕಾರಣವಾಗಿ ಎಲ್ಲ ಸಮಸ್ತ ಬಂಧುಗಳು ಅವತ್ತೇ ಇದೇ ಸ್ವಇಚ್ಛೆಯಿಂದ ಎಲ್ಲ ಮನೆ ಮನೆಗೆ ಒಬ್ಬರಂಗ ಮನೆ ಮನೆಗೆ ಒಬ್ಬರಂಗ ಎಲ್ಲರೂ ಹತ್ತನೇ ತಾರೀಕಿನ ಪೂಜ್ಯ ಗುರುಗಳು ಆದೇಶ ಕೊಟ್ಟಿದ್ದಂತ ಮೀರಿದ ನಂತರ ಆಮೇಲೆ ನಾವು ಹೋಗೋಣ ಅಂತ ಹೇಳುತ್ತಾ, ಅದಕ್ಕೆ ನಾವೆಲ್ಲರೂ ಸಜ್ಜಾಗೋಣ, ಮುಂದಿನ ಹೋರಾಟಕ್ಕೆ ಸಜ್ಜಾಗೋಣ ಅಂತ ಹೇಳುತ್ತಾ, ಈಗ ಕೊನೆಯದಾಗಿ ನಮ್ಮ ಪಂಚಮಸಾಲಿ ಸಮಾಜದ ತಾಲೂಕಾಧ್ಯಕ್ಷರಾಗಿರ್ತಕ್ಕಂಥ ಕೆ ಜಿ ಪಲ್ಯದವರು ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ.
ಮಾಡಿದ ನಮ್ಮ ಬಹಳ ಖಂಡನೆ ಆಗುತ್ತೆ. ಅವರು ನಮ್ಮ ಸಮಾಜಕ್ಕೆ, ಹಿಂದೂ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಅಷ್ಟೇ ಮೀಸಿಲ್ಲ, ಮೀಸಲಾತಿ ಇಲ್ಲ. ಅವ್ರು ನಮ್ಮ ಪಂಚಮಸಾಲಿ ಸಮಾಜ ಒಬ್ಬ ವ್ಯಕ್ತಿ ಅಂತ ನಾವು ಅನ್ಬೋದು. ಬಟ್ ಎಲ್ಲಾ ಸಮಾಜಕ್ಕೂ ಅದಾರ ಅವರು. ಹಿಂದೂ ಸಮಾಜ ಅಂತಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ, ಯತ್ನಾಳ ಯತ್ನಾಳ ಅಂದ್ರೆ ಹಿಂದೂ ಸಮಾಜ ಅವ್ರು. ಹಿಂಗಾಗಿ ಯಾ- ಎಲ್ಲೇ ಏನೋ ನಮ್ಮ ಹಿಂದೂ ಘಟನೆಗಳಾದ್ರೂ ಅವ್ರು ಅಲ್ಲಲ್ಲೇ ಹೋಗ್ತಿದ್ರು. ಅದಕ್ಕೆ ನಮ್ಮ ಈಗ ಬಿಜೆಪಿ ವರಿಷ್ಠರು ಏನ್ ಮಾಡಿದ್ದಾರೆ, ಹಿಂದುತ್ವ ಯಾರಾದ್ರೂ ಅವರೆಲ್ಲ ತುಳಿತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನಮ್ಮ ಸಿ ಟಿ ರವಿ ಅವ್ರನ್ನ, ಆಮೇಲೆ ಇವ್ರನ್ನ ಎಲ್ಲರೂ ತುಳಿತಾ ಇದ್ದಾರೆ. ಎಲ್ಲ ಹೆಗಡೆ, ಅರವಿಂದ್ ಕುಮಾರ್ ರಾಜ್ಕುಮಾರ್ ಹೆಗಡೆ ಅವ್ರನ್ನ ಮಾತಾಡ್ತಾರೆ, ಆಮೇಲೆ ಮಾತಾಡ್ತಾರೆ ವಿಜಯ್ ಈಶ್ವರ. ಫಾರ್ ಎಕ್ಸಾಂಪಲ್ ಯಾರ್ಯಾರ ಹಿಂದೂಗಳಿಗೆ ಅನಾಹುತ ಆಗಿತ್ತಪ್ಪ ಅಂದ್ರೆ ಯತ್ನಾಳ್ ಸಾಹೇಬರು ಧರ್ಮಸ್ಥಳಕ್ಕೆ ಹೋಗ್ತಾರೆ, ಉಡುಪಿಗೆ ಹೋಗ್ತಾರೆ, ಕಾರ್ಕಳ ಹೋಗ್ತಾರೆ, ಬೆಂಗಳೂರು ಹೋಗ್ತಾರೆ. ಅದೇ ಆ ಟೈಪ್ ನಮ್ಮಲ್ಲಿ ಈ ಕಡೆ ಹಿಂದೂಗಳಿಗೆ ಇದಾಯ್ತಪ್ಪ ಅಂದ್ರೆ ಬೆಂಗಳೂರು ಸೈಡ್ ಯಾರು ಬರಲ್ಲ ಇಲ್ಲಿ. ಹಿಂಗಾಗಿ ಸಮಸ್ಯೆ ಆಗ್ತದೆ. ಯಾ- ಹಿಂಗಾಗಿ ನಮ್ಮ ಒಬ್ಬ ಹಿಂದೂ ದೊಡ್ಡ ಹುಡುಗಿನ ಇದು ಮಾಡಿದ್ರೆ, ಮುಂದಿನ ಇದೇ ದಿನಮಾನಗಳಲ್ಲಿ ಇವ್ರು ಕಂಟಿನ್ಯೂ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ಅವರು ನಮ್ಮ ಸಮಾಜಕ್ಕೆ ಬಿಜೆಪಿ ಪಕ್ಷಕ್ಕೆ ಅವರು ಒಳ್ಳೆ ಹುದ್ದೆಯನ್ನು ಕೊಟ್ಟು ಅವ್ರಿಗೆ ಕೊಡ್ಬೇಕಂತ ನಾವು ಎಲ್ಲ ಆ, ನಮ್ಮ ಸ- ಸಮಾಜದ ಪರವಾಗಿ ಮತ್ತು ಹಿಂದೂಗಳ ಪರವಾಗಿ ಕೇಳ್ಕೊತಾ ಇದ್ದೀನಿ. ಇದಕ್ಕೆ ಕೊಳಿಲ್ಲ ಅಂತಂದ್ರೆ ಬಿಜೆಪಿ ಮುಂದಿನ ದಿನಮಾನಗಳಲ್ಲಿ ಮೂರನೇ ಸ್ಥಾನಕ್ಕೆ ಹೋಗುತ್ತೆ ಅಂತ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತಾ, ನನ್ನ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಮಾಜದ ಮುಖಂಡರಿಗೆ ಮತ್ತು ಎಲ್ಲ ಹಿಂದೂ ಒಂದು ಬಸವರಾಜ ಪಾಟೀಲ್ ಯತ್ನಾಳ್ ಸಮಾಜ ಯತ್ನಾಳ ಬಂಧುಗಳಿಗೆ ಮತ್ತು ಎಲ್ಲಾ ಸಮಾಜ ಹಿಂದೂ ಎಲ್ಲ ಸಮಾಜದವರಿಗೆ ನನ್ನ ಅಭಿನಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಪರ ಸಂಘಟನೆ ಹೋರಾಟಗಾರ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಹರ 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 ಹರ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.